ಆಲ್ಮೋಸ್ಟ್ ಆಲ್ ಹಳ್ಳಿ ಹುಡ್ರಿಗೆಲ್ಲ ನೆನಪಿರ್ತೈತಿ. ನಾವು ಇದನ್ನೆಲ್ಲ ತಗೊಂಡು ನೀವು ಅಪ್ಪ ಚೆಂಡು ಹಾರೈತೆ ಅಂತ ಹಿಂಗೆ ಮಾಡ್ತಿದ್ವಿ, ಚೆನ್ನಾಗಿರೋದು ಇದು.
11 ಮತ್ತು 12ನೇ ಶತಮಾನದಲ್ಲಿ ಪಶ್ಚಿಮ ಚಾಳುಕ್ಯರ ಆಳ್ವಿಕೆ ಮಾಡ್ತಾ ಇದ್ರಂತೆ ಈ ಜಾಗದಲ್ಲಿ.
ಇದು ಶಾಸನ ಅವಾಗೇನೋ ಇಸ್ವಿ ಅದೇನೋ ಬರೆಯೋದಲ್ಲ, ಅರ್ಥ ಆಗಲ್ಲ.
ನಮ್ಗೆ ಅರ್ಥ ಆಗಲ್ಲ, ಅರ್ಥ ಆಗೋದಿದ್ರೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವಾಗ ನಾವು
ಭಾಳ ದಿನ ಆಯಿತು ಎಲ್ಲಿಗೂ ಹೋಗಿದ್ದಿಲ್ಲ. ಸ್ವಲ್ಪ ಕೆಲಸ ಜಾಸ್ತಿ ಇರೋದ್ರಿಂದ ಎಲ್ಲಿಗೂ ನಮ್ಮ ಮಿಸಸ್ನ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಇಲ್ಲೇ ಪಕ್ಕದಲ್ಲಿ ಒಂದು ಒಳ್ಳೆ ಜಾಗ ಇದೆ. ನಮ್ಮೂರಿಂದ ಒಂದು 13 ಕಿಲೋಮೀಟ್ರು.
ಪುರಾತನ ಹಳೇ ದೇವಸ್ಥಾನ ಅದು.
ನಮ್ಮ ಫೇವ್ರೆಟ್ ಪ್ಲೇಸು. ನಾವು ಜಾಸ್ತಿ ಮದುವೆ ಆದಾಗಿಂದ ಹೋಗಿರೋದು ಆ ಜಾಗಕ್ಕೆ ಜಾಸ್ತಿ. ವರ್ಷಕ್ಕೆ ಹೆಂಗಿಲ್ಲ ಅಂದ್ರೂ ಒಂದು 5ರಿಂದ 6 ಸಲ ಹೋಗ್ತಾನೆ ಇರ್ತೀವಿ.
ಇವಾಗ ತುಂಬಾ ದಿನ ಆಗಿತ್ತು ಹೋಗಿರ್ಲಿಲ್ಲ. ಇವಾಗ ಓಡಾಡೋ ಟೈಮ್ ಅಲ್ಲ ಅಂತಂದ್ರೆ ಆಮೇಲೆ ಸ್ವಲ್ಪ ಕೆಲ್ಸದ ಒತ್ತಡ ಜಾಸ್ತಿ ಇರೋದ್ರಿಂದ ಹೋಗಿರ್ಲಿಲ್ಲ. ಹಂಗಾಗಿ ಇವತ್ತು ಹೊಂಟಿದೀವಿ. ಬರ್ರಿ, ಇವಾಗ ಹೇಳಲ್ಲ ಆ ಪ್ಲೇಸ್ ಯಾವ್ದು ಅಂತ, ಅಲ್ಲಿಗೆ ಹೋಗ್ಬಿಟ್ಟು ನಿಮ್ಗೆ ಆ ಪ್ಲೇಸ್ನ ತೋರಿಸ್ತೀವಿ.
ಹಂಗೆ ಸಾಧ್ಯ ಆದರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ನಮ್ಗೆ ಗೊತ್ತಿರೋ ಅಷ್ಟು ಕೊಡ್ತೀವಿ.
ನಮ್ಮ
ಚಲೋ ಆಂಟಿ,
ಆಂಟಿ ಒಬ್ರು ಇಲ್ಲೇ ಕುಂತಿದ್ದಾರೆ.
ಮಕ್ಕಳಾದ್ಮೇಲೆ ಆಂಟಿನೇ ಇಲ್ಲ ಏನು.
ಎರಡು ಮಕ್ಳಾಗ್ಯಾವ ತಗಮ್ಮ, ನೀ ಆಂಟಿನೇ ಇವಾಗ.
ಇದೇ ನಾವು ನಿಮಗೆ ತೋರಿಸ್ತಿರೋ ಜಾಗ. ಇದು ಬಂದು ನಮ್ಮ Shikaripura ದಿಂದ 30 ಕಿಲೋಮೀಟರ್ ಇದೆ. ಈ ಜಾಗದ ಹೆಸರು Belligavi ಅಂತ. ಕೇದಾರನಾಥೇಶ್ವರನ ಮೂರ್ತಿ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ನೋಡಬಹುದು ಶಿವನ ಮುಂದೆ ಹೇಗೆ ನಂದಿ ಇದ್ದಾನೆ ಅಂತ. ಎಲ್ಲೇ ಹೋದರೂ ಶಿವನ ಮುಂದೆ ನಂದಿ ಇದ್ದೇ ಇರ್ತಾನಲ್ವಾ, ಅದೇ ಥರನೇ ಇಲ್ಲಿ ಕೂಡ ಶಿವನ ಮುಂದೆ ದೊಡ್ಡದಾದಂಥ ಒಂದು ನಂದಿ ಇದೆ. ನಾವು ಹೇಗೆ ಮುಂದಕ್ಕೆ ಮುಂದುಗಡೆ ಹೋದ್ವಿ. ಮಳೆ ಬೇರೆ ಜಿಟಿ ಜಿಟಿ ಅಂತ ಹಿಡಿದಿತ್ತು. ಹಾಗೆ ದೇವಸ್ಥಾನದ ಒಳಗಡೆ ಹೋದ್ವಿ. ಅಲ್ಲಿ ನಂದಿಗೆ ಕೈ ಮುಗಿದು ಹಾಗೆ ನಂದಿನೆಲ್ಲ ನೋಡಿ ಹಂಗೆ ಮುಂದಕ್ಕೆ ಹೋದ್ವಿ. ನೋಡ್ಬೋದು ನೀವು ಯಾವ ಥರ ನಂದಿ ವಿಗ್ರಹ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಆ ದೇವಸ್ಥಾನದ ಕಟ್ಟಡ ವಿನ್ಯಾಸ ನೋಡ್ಬೋದು ನೀವು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ಪುರಾತನ ಕಾಲವಾದಂಥ ದೇವಸ್ಥಾನ ಇದು. ಆವಾಗಿನ ಕಾಲದಲ್ಲಿ 11 ಮತ್ತು 12ನೇ ಶತಮಾನದಲ್ಲಿ ಪಶ್ಚಿಮ ಚಾಳುಕ್ಯರ ಆಳ್ವಿಕೆ ಮಾಡ್ತಾ ಇದ್ರಂತೆ ಈ ಜಾಗದಲ್ಲಿ. ಈ ಜಾಗಕ್ಕೆ ಬೆಳಗಾಮೆ, ಬೆಳ್ಳಿಗಾವೆ, ಬೆಳ್ಳಂಗಾವೆ ಮತ್ತು ಬಲ್ಲಿಪುರ ಅಂತ ಸುಮಾರು ಹೆಸರಿಂದ ಕರಿತಾ ಇದ್ರಂತೆ. ಈ ದೇವಾಲಯ ತ್ರಿಕೂಟಾಚಲ ಶೈಲಿಯಲ್ಲಿದೆ. ಅಂದರೆ ಮೂರು ಗರ್ಭಗುಡಿ ಒಂದಿದೆ, ಅದಕ್ಕೆ ಇದಕ್ಕೆ ಆ ಥರ ಹೆಸರು ಬಂದಿದೆ. ಮತ್ತೇನಪ್ಪ ಅಂದರೆ ಮಹಾಭಾರತ ಕಾಲದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ಈ ಸ್ಥಳಕ್ಕೆ ಭೇಟಿ ನೀಡಿ ಪಂಚಲಿಂಗಗಳನ್ನು ಪ್ರತಿಷ್ಠಾಪಿಸಿದ್ದರು ಅಂತ ಜನರ ನಂಬಿಕೆ ಇದೆ. ನಾವು ಕೂಡ ಅದನ್ನೇ ನಂಬ್ತೀವಿ ಕೂಡ. ನೋಡಿ ನಂದಿ ಯಾವ ಥರ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ.
ನಿನ್ನೆ ಆರ್ಡ್ರ್ ಮಾಡ್ಕೊಂಡಿದ್ರಲ್ಲ, ಅದು ಇವಾಗ ಜಸ್ಟ್ 1,000 ಹಾಕಿದ್ರು. ಮನೆಗೆ ಹೋಗಿ ಬಟ್ಟೆ ಪ್ಯಾಕಿಂಗ್ ಮಾಡಬೇಕು.
ಹಾಂ.
ಎಲ್ಲರೂ ಸೀರೆ ಬಂತ ಸೀರೆ ಬಂತ ಅಂತ ಮೆಸೇಜ್ ಮಾಡ್ತಿದ್ದಾರೆ.
ನೋಡಿ, ಈ ಜಾಗ ನೋಡೋಕ್ಕಂತಲೇ ತುಂಬ ಜನ
ಅದು
ಹಂಪಿ ಅದೇ
ಬರ್ತಾರೆ. ಇದ್ರ ಸುತ್ತಮುತ್ತ
ಎಂತಾಗೈತಾ?
ಹೊಯ್ಸಳ
ವಾತಾವರಣ ಕೂಡ ಅಷ್ಟೇ ಚೆನ್ನಾಗಿದೆ, ಮನಸ್ಸಿಗೆ ನೆಮ್ಮದಿ ಕೂಡ ಇದೆ.
ಹೌದು, ಹೊಯ್ಸಳದ ಲಾಂಛನ, ಹೊಯ್ಸಳರ ಲಾಂಛನ.
ಇಲ್ಲಿ ನೋಡ್ಬೋದು ನೀವು, ಹಂಪಿಯಲ್ಲಿ ಯಾವ ಥರ ಹೊಯ್ಸಳರ ಲಾಂಛನ ಇದೆಯೋ ಅದೇ ಥರ ಲಾಂಛನ ಕೂಡ ಇದೆ ಇಲ್ಲಿ. ಇಲ್ಲಿ ನಶಿಸಿ ಹೋಗ್ತಾ ಇರುವಂತಹ ಹಿಂದಿನ ಸಂಪ್ರದಾಯದ್ದು, ಆಮೇಲೆ ಆವಾಗಿನ ವಿನ್ಯಾಸಗಳು ಎಲ್ಲದನ್ನೂ ಕೂಡ ಹಾಗೇನೆ ಸಂಗ್ರಹ ಮಾಡಿಟ್ಟಿದ್ದಾರೆ, ನಮ್ಮ ಮುಂದಿನ ಪೀಳಿಗೆಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಲ್ಲರೂ ನಿಮ್ಮ ಫ್ಯಾಮಿಲಿ ಸಮೇತ ಬಂದು ಒಂದ್ಸತಿ ನೋಡಿದರೆ ನಿಮಗೂ ಕೂಡ ಗೊತ್ತಾಗುತ್ತೆ ಅಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ನೀಟಾಗಿ ಕೂಡ ಇದೆ. ಎಲ್ಲಿ ನೋಡಿದರೂ ಹಸಿರೇ ಕಾಣುತ್ತೆ, ಒಂದು ಪ್ಲಾಸ್ಟಿಕ್ ಸಮೇತನೂ ಕಾಣಲ್ಲ, ಅಷ್ಟು ನೀಟಾಗಿ ಇಟ್ಟಿದ್ದಾರೆ. ಒಂದ್ಸತಿ ಎಲ್ಲರೂ ಫ್ಯಾಮಿಲಿ ಜೊತೆ ಬನ್ನಿ.
ನೋಡ್ತಾವಲ್ಲ, ನಮ್ಮ ಮುಂದಿನ ಪೀಳಿಗೆಗೆ ಇಷ್ಟು ಸಿಕ್ಕತ್ತ ಇಲ್ಲ ನೋಡಕ್ ಗೊತ್ತಿಲ್ಲ. ಆಲ್ರೆಡಿ ಎಷ್ಟೋ ಎಷ್ಟೋ ಹಾಳಾಗ್ತಾ ಬರ್ತಾ ಇರ್ತದೆ.
ಹ್ಞೂ.
ನಮ್ಮ ಮೊಮ್ಮಕ್ಳು, ನಮ್ಮ ಮಕ್ಳಿಗೇನೋ ಸಿಗ್ಬೋದು, ಅವ್ರ ಮಕ್ಳು ಅವ್ರ ಮಕ್ಳಿಗೆ ಪುಸ್ತಕದಾಗ ಓದೋದಾಕತ್ತೇನೋ ಗೊತ್ತಿಲ್ಲ. ಈ ಥರ ಹೂ ಯಾರೇ ನೆನಪೈತಿ? ಆಲ್ಮೋಸ್ಟ್ ಆಲ್ ಹಳ್ಳಿ ಹುಡ್ರಿಗೆಲ್ಲ ನೆನಪಿರ್ತೈತಿ. ನಾವು ಇದನ್ನೆಲ್ಲ ತಗೊಂಡು ನೀವು ಅಪ್ಪನ ಚೆಂಡು ಹಾರೈತೆ ಅಂತ ಹಿಂಗೆ ಮಾಡ್ತಿದ್ವಿ, ಚೆನ್ನಾಗಿರೋದು ಇದು. ಆಮೇಲೆ
ನಿಮ್ಮಪ್ಪ ನಮ್ಗೆ ಇಷ್ಟು ದುಡ್ಡು ಕೊಡ್ಬೇಕಿತ್ತು.
ನೀವು ಅಪ್ಪನ ಚೆಂಡು ಹಾರೋಯ್ತು ಹಾರಿಸ್ತು ನೋಡು.
ಆರೋಯ್ತು.
ಆಮೇಲೆ ಅದ್ರಾಗೆ ಇದು ಜಡಿ ಇದು ತಲೆ ಹಾಕ್ಯಣ ಬ್ಯಾಂಡ್ ಮಾಡ್ಕೊಂತಿದ್ವಿ, ಬ್ಯಾಂಡ್ ಹೆಂಡು ಹೆಂಡು ಬ್ಯಾಂಡ್ ಮಾಡ್ಕೊಂಡು ಹಾಕ್ಯಂತಿದ್ವಿ. ಇವಾಗೆಲ್ಲ ಅವು ನೆನಪು. ಇವಾಗಿನ ಜನ್ರೇಷನ್ ಮಾಡ್ಕೊಳೋದು ಇಲ್ಲ ಅವ್ರು.
ಇದು ಯುದ್ಧ ಆಡೋ.
ಇಲ್ಲೇ ಲೋಕಲ್ ಅಥವಾ ನಿಮ್ಗೆ ಬರಬೇಕು ಅನ್ಸಿದ್ರೆ ಬಂದು ಹೋಗ್ರಿ, ತುಂಬ ಒಳ್ಳೆ ಪ್ಲೇಸ್ ಇದು.
ಮತ್ತೆ ಸಿಗಲ್ಲ, ಮತ್ತೆ ಇಂಥ
ತುಂಬ ನೀಟಾಗಿ ಕ್ಲೀನಾಗಿ ಇಟ್ಟಿದ್ದಾರೆ.
ಸಿಗಲ್ಲ. ನಾವು ಅವಾಗಿನ ಕಾಲದ ಇತಿಹಾಸ ನೋಡಬೇಕು ಅಂದರೆ ಸಿಗಲ್ಲ. ಇವಾಗ ಏನೋ ನಾವು ಹಳ್ಳಿಯವರು ಇಲ್ಲಿ ಸುತ್ತಮುತ್ತ ಈ ಕಡೆ ಸಿಗ್ತವೆ, ಸಿಟಿಗೂ ಅವ್ರಿಗೆ ನೋಡೋಕಂತೂ ಸಿಗೋದೇ ಇಲ್ಲ. ಈ ಥರ ಬಂದು ನೋಡ್ಕೊಂಡು ಹೋದ್ರೆ ಸ್ವಲ್ಪ ನಾಲೆಜ್ ಆದ್ರೂ ಹೆಚ್ಚಿಗೆ ಆಗುತ್ತೆ. ನೋಡಿ ಎಷ್ಟು ಗಣೇಶಂದು
ಫ್ಯಾಮಿಲಿ ಜೊತೆ ಬರೋಕ್ಕೆ ಒಳ್ಳೆ ತುಂಬ ತುಂಬ ಒಳ್ಳೆ ಪ್ಲೇಸ್ ಇದೆ ನೋಡ್ರಿ ಇದು.
ಪ್ಲೇಸ್ ನಾವು ಇದೇ ಫಸ್ಟ್ ಇದು ನೋಡ್ತಾ ಇರೋದು ಪ್ಲೇಸ್ ಇಲ್ಲಿ ಈ ಸರೌಂಡಿಂಗ್.